ಎಲ್ಲ ಪ್ರಾಣಿನೂ ಎಲ್ಲ ಮೃದುವಾಗಿರ್ಬೇಕನ್ನೋದಲ್ಲ, ರಫ್ ಆಗಿರೋದು ಬೇಕು, ತಾಕತ್ತಾಗಿರೋದು ಬೇಕು, ಅಗಲವಾದ ಮುಖ, ಅಗಲವಾದ ಆಣೆ, ಅಗಲವಾದ ದೇಹ ಇರ್ತಕ್ಕಂಥದ್ದು ಬೇಕು ನಮಗೆ. ಪ್ರತಿಯೊಂದು ರೀತಿಲಿ ಮನುಷ್ಯರನ್ನ ಯಾವ ಥರ ನೋಡ್ತೀವಿ ಅದೇ ಥರ ಇರ್ಬೇಕು. ಎಲ್ಲಾ ಮೃದು ಸ್ವಭಾವದವರಿದ್ರೆ ಅದರಿಂದ ಏನು ಪ್ರಯೋಜನ? ಕೆಲಸ ಮಾಡೋಂಥ ಇದು ಈಗ ಯಾವುದೋ ಒಂದು ಮುಂದಾಳ, ಈಗ abimanyu ಮುಂದಾಳತ್ವ ವಹಿಸ್ಕೊತಿದೆ, ಅದ್ರ ಹಿಂದ್ಗಡೆ ನಾಲ್ಕೈದು ಜನ ಕೆಲಸ ಮಾಡ್ತದೆ ಅಲ್ವೇ? ಭೀಮ ನೋಡಿ ಸಹಾಯಕ್ಕಾಗಿತ್ತು. ಭೀಮಾ ವಿಷಯ ಗೊತ್ತಲ್ಲ ನಿಮಗೆ. ಭೀಮಾ ಆನೆಯನ್ನು ಸತ್ತೋಗ್ತಾ ಅನ್ನೋ ಮಟ್ಟಿಗಿತ್ತು. ಆದರೆ ಇತ್ತೀಚೆಗೆ ಗುಂಡ ಅನ್ನೋ ಒಂದು ತಗೊಂಡು ಅದನ್ನ ಒಂದು ಕಂಟ್ರೋಲ್ ಮಾಡಿಕೊಂಡು ಅದನ್ನು ಸರಿ ದಾರಿಲಿ ಇಟ್ಕೊಂಡಿದ್ದಾನೆ. ಆಗ ಸೂಕ್ಷ್ಮವಾಗಿ ನಾವು ವಿಚಾರಿಸ್ಬೇಕಾಗಿರೋದೇ, ಗುಂಡನ ಕೈಗೆ ಬಂದ ಮೇಲೆ ಆನೆಯಾಗಿದೆ, ಅದಕ್ಕಿಂತ ಮೊದಲು ಅದು ಯಾಗಿತ್ತು, ಇದನ್ನು ಅಧಿಕಾರಿಗಳು ಸೂಕ್ಷ್ಮವಾಗಿ ನೋಡ್ಬಿಟ್ಟು ಅದಕ್ಕೆ ಪೂರಕವಾದ ವಾತಾವರಣ ಗುಂಡನ ಕೈಲಿ ಬಂದಾಗ ಸರಿ ಕಾಣಿಸ್ತಾ ಅಂದ್ರೆ ಗುಂಡನಿಗೆ ಒಂದು ನೀವು ಸಪೋರ್ಟ್ ಮಾಡಿ. ಯಾವ ಥರ ಸಪೋರ್ಟ್ ಅಂದರೆ ಆನೆ ಇನ್ನೂ ಕ್ಲೀನಾಗಿ ಸಾಕಕ್ಕೆ, ಇನ್ನೂ ಕ್ಲೀನಾಗಿ ನೋಡ್ಕೊಳ್ಳೋಕೆ ನಿನ್ಗೆ ಏನು ಸಪೋರ್ಟ್ ಬೇಕು ನಾವು ಮಾಡ್ತೀವಿ ಅನ್ನಂಗೆ. ಇದು ಹ್ಯೂಮನ್ ಮನುಷ್ಯತ್ವದಿಂದ ಬರ್ತಕ್ಕಂಥದ್ದು, ಅಧಿಕಾರದಿಂದ ಬರ್ತಕ್ಕಂಥದ್ದಲ್ಲ. ಈ ಥರ ಸೂಕ್ಷ್ಮವಾದ ವಿಚಾರಗಳನ್ನ ಅಧಿಕಾರಿಗಳು ಗಮನಿಸ್ಕೊಳ್ಳಿ. ಮತ್ತು ಡಾಕ್ಟ್ರಿಗೆ ಪೂರ್ಣವಾದ ಒಂದು ಸ್ವಾತಂತ್ರ್ಯ ಕೊಡಿ, ಡಾಕ್ಟ್ರುಗಳಿಗೆ ಒಂದು ಸ್ವಾತಂತ್ರ್ಯ ಕೊಡಿ, ಅವ್ರನ್ನ ಹಿಡ್ತದೆ ಇಟ್ಕೋಬೇಡಿ. ಡಾಕ್ಟ್ರುಗಳು ಅವರು ಆನೆ ಬಗ್ಗೆ ಅದರ ಪ್ರಾಕ್ಟಿಕಲ್ ಏನಾಗಿ ನೋಡೋಕ್ಕಿಂತ ಥಿಯರಾಗಿ ಅದನ್ನೊಂದು ಥಿಯರಿಯಾಗಿ ನೋಡ್ತಕ್ಕಂಥದ್ದು ಅವ್ರಿಗೆ ಮಾತ್ರ ಅದು ಅರ್ಥ ಆಗ್ತದೆ.
ಥಿಯರಿ
ಯಾಕಂದ್ರೆ ಅದ್ರ ಬಗ್ಗೆ ಅವ್ರು ಓದಿರ್ತಾರೆ, ಅದನ್ನು ತಗೊಳ್ತಾರೆ. ಆ ವಿಷಯದಲ್ಲಿ ನಾನು ಹೇಳೋದು ಅವ್ರನ್ನ ಸ್ವಲ್ಪ ಫ್ರೀ ಬಿಡಿ. ಯಾವುದೋ ಉದ್ದೇಶಕ್ಕೋಸ್ಕರ ಅವ್ರನ್ನ ಕಂಟ್ರೋಲ್ ಇಟ್ಕೊಳ್ಳೋದು, ನಾನು ಹೇಳ್ದಂಗೆ ಕೇಳ್ಬೇಕನ್ನೋದು, ಇದು ಅದು ಆ ಥರ ಅಧಿಕಾರ ನಡೆಸೋಕ್ಕೆ ಅದು ಮನುಷ್ಯರಲ್ಲ, ಪ್ರಾಣಿಗಳು. ಇದಕ್ಕೆ ನಾನು ಹೇಳೋದು ಪ್ರತಿಯೊಂದು ಪ್ರಾಣಿ ಬಗ್ಗೆನೂ ಯೋಚನೆ ಮಾಡು. ಭೀಮ ಆಗಲಿ ಅಭಿಮನ್ಯು ಆಗಲಿ, ಒಂದೊಂದು ಆನೆಗೆ ಒಂದು ಡಿಫರೆಂಟ್ ಕ್ಯಾರೆಕ್ಟರ್ ಇರ್ತದೆ. ಆ ಕ್ಯಾರೆಕ್ಟರ್ ತಕ್ಕಂತೆ ಅದನ್ನು ಬೆಳೆಸೋಕ್ಕೆ ಆ ಮಾವುತರಿಗೆ ಒಂದು ಇದನ್ನು ಕೊಡಬೇಕು, ಆ ಸ್ವಾತಂತ್ರ್ಯ. ಅದನ್ನು ನೋಡ್ತಕ್ಕಂಥ ಜಮೇದಾರ ಕೈಲಿ ಅಥವಾ ಆನೆ ಇನ್ಚಾರ್ಜ್ ಫಾರೆಸ್ಟ್ ಕೈಲಿ. ಆನೆ ಇನ್ಚಾರ್ಜ್ ಫಾರೆಸ್ಟ್ ಎಲ್ಲ ಹೇಗೆ ನೋಡ್ಬೇಕಂದ್ರೆ, ಯಾರೋ ಫಾರೆಸ್ಟ್ ಬಂದಿರ್ತಾರೆ, ಹೆಡ್ ಕ್ವಾರ್ಟರ್ಸ್ ಫಾರೆಸ್ಟ್, ಅವ್ರನ್ನೇ ತಾಕೊಡೋಕ್ಕಿಂತ ಹೆಚ್ಚಾಗಿ ಅನುಭವವುಳ್ಳ ಫಾರೆಸ್ಟ್ ಯಾರಿದ್ದಾರೆ ಆ ಫಾರೆಸ್ಟ್ನಲ್ಲಿ ಹಾಕ್ಬೇಕು. ಅವರು ಈ ಡಾಕ್ಟರ್ ಜೊತೆ ಕಾಂಬಿನೇಷನ್ ಚೆನ್ನಾಗಿರ್ಬೇಕು. ಡಾಕ್ಟರ್ ಮತ್ತು ಫಾರೆಸ್ಟ್ ಇಬ್ಬರು ಫುಡ್ ಕೊಡೋತ್ತಿಗೆ, ಆ ಫುಡ್ಡನ್ನ ಸೆಲೆಕ್ಟ್ ಮಾಡೋತ್ತಿಗೆ, ಅದನ್ನು ಸೆಲೆಕ್ಟ್ ಮಾಡುವಾಗ ಇಬ್ಬರದ್ದು ಕಾಂಬಿನೇಷನ್. ಇಲ್ಲ ಡಾಕ್ಟರ್ ಹೇಳೋದು ಅದಕ್ಕೆ ಉರುಳಿ ಕೊಡಿ ಅಂತ ಹೇಳೋದು, ಇವ್ರು ಹೇಳೋದು ಇಲ್ಲ ಇಲ್ಲ ಭತ್ತ ಕೊಡಿ ಅಂತ ಆಗಬಾರ್ದು. ಇಬ್ಬರು ಕಾಂಬಿನೇಷನಲ್ಲಿ ಸರಿ ಆಗ್ಬೇಕು. ಆಗ ಆನೆಯವ್ರ ಮಾತನ್ನು ಆವಾಗ ಅದರ ಸಲಹೆಗಳನ್ನ ತಗೋಬೇಕು ಅವರು. ಆನೆಯವ್ರದ್ದು ಮಾಡಿದ್ರೆ ಒಟ್ಟಿನ ಕ್ಯಾಂಪ್ಗಳಿಗೆ ಏನು ಹೆಸರುಗಳಿದೆ ಆ ಹೆಸರುಗಳು ಒಳ್ಳೆ ಹೆಸರಲ್ಲಿ ಒಳ್ಳೆ ಹೆಸರಾಗಿ ಉಳ್ಕೋಬೋದು, ಒಳ್ಳೆ ರೀತಿಯಲ್ಲಿ ಆನೆಗಳನ್ನ ಸಾಕ್ಬೋದು. ಮತ್ತು ಪ್ರತಿಯೊಂದು ಆನೆಗೂ ಕೂಡ ನೀವು ಯಾವುದೋ ಒಂದು ಆನೆಗೆ ಸ್ಮಾರಕ ಮಾಡಬೇಡಿ, ಪ್ರತಿಯೊಂದು ಆನೆಗೂ ಸ್ಮಾರಕ ಮಾಡಿ. ಅದನ್ನು ನೀವು ಯೋಚನೆ ಮಾಡಬೇಕು. ಎಲ್ಲೋ ಅರ್ಜುನ ಒಂದೇ ಹೋಗೋರಕ್ಕಾಗಲ್ಲ, ಅಭಿಮನ್ಯು ಒಂದೇ ಹೋಗೋಕ್ಕಾಗಲ್ಲ, ಸಪೋರ್ಟಲ್ಲಿ ಆನೆ ಇರಲೇಬೇಕು. ಆಗ ಪ್ರತಿಯೊಂದು ಆನೆಗೂ ನೀವು ಆ ಪ್ರಾಧಾನ್ಯತೆ ಏನು ಕೊಡಬೇಕು ಅದನ್ನು ಕೊಡಿ. ಅದು ಲೆಕ್ಕಕ್ಕೆ ಬರಲಿಲ್ಲ, ಅದು ಏನ ಕಾಟಾಚಾರಕ್ಕೆ ಸಾಕಿದ್ರ ಸ್ವಾಮಿ, ಉಪಯೋಗ ಬಂದಿಲ್ವೇ? ಒಂದು ಆನೆ ಕಾರ್ಯಾಚರಣೆಗೆ ಮಾಡ್ತಾರೆ, ಒಂದು ಹುಲಿ ಕಾರ್ಯಾಚರಣೆ ಮಾಡ್ತಾರೆ, ಹೆಣ್ಣಾನೆ ಇಲ್ಲದೆ ಮಾಡೋಕ್ಕಾಗುತ್ತಾ? ಹೆಣ್ಣಾನೆ ಸಪೋರ್ಟ್ ಹೆಂಗಿರ್ತದೆ? ಪ್ರಾಧಾನ್ಯತೆ ಕೊಡಿ ಹೆಣ್ಣಾನೆಗಳಿಗೂ. ಹೆಣ್ಣಾನೆಗಳು ಎಂತೆಂಥ ಕೆಲಸ ಮಾಡ್ತವೆ, ಟಿಂಬರ್ ಎಳೆಯುವಾಗ ಇಂದ ಹಿಡಿದು ಟಿಂಬರ್ ಲೋಡ್ ಮಾಡೋಕ್ಕಿಂತ ನಾವು ನೋಡ್ಕೊಂಡ್ ಬಂದಿದ್ದೀವಿ. ಹೆಣ್ಣಾನೆಗಳು ಕೆಲಸ ಮಾಡಿದ್ದೇವೆ. ಗಂಡಾನೆಗಳ ಕೈಲಿ, ಗಂಡಾನೆಗಳು ಹೆಣ್ಣಾನೆಗಳಿದ್ರೆ ಮಾತ್ರ ಅವೆಲ್ಲ ಮಾಡೋಕ್ಕಾಗೋದು. ಹೆಣ್ಣಾನೆ ಹಾಗೆಲ್ಲ, ಗಂಡಾನೆ ಇರಲಿ ಇಲ್ಲದೆ ಹೋಗಲಿ, ಅದ್ರ ಕೆಲಸ ಮಾಡ್ತಾರೆ. ನಾವು ಅದು ಕೂಡ ಯೋಚನೆ ಮಾಡಬೇಕು. ಆಗ ಏನಾಗ್ತಂದ್ರೆ ಈ ಕ್ರ್ಯಾಶ್ಗಳು, ಈ ನನಗೆ ಗಂಡಾನೆ ಬೇಕು, ನಾನು ಅಂಬಾರಿ ಆನೆ ಮಾವುತ ಆಗ್ಬೇಕು, ನನಗೆ ಬೆಲೆ ಸಿಗ್ತದೆ ಅಂತ ಯೋಚನೆ ಮಾಡೋ ಮಾವುತರ ಮಧ್ಯದಲ್ಲಿ ಯಾವ ಆನೆಲಿದ್ದರೂ ನಮಗೆ ಬೆಲೆ ಇದ್ದೇ ಇರುತ್ತೆ ಅನ್ನೋ ಒಂದು ಯೋಚನೆ ಮಾಡೋಂಥ ಮಾವುತರನ್ನ ಸೃಷ್ಟಿ ಮಾಡಬೇಕಾಗ್ತದೆ. ಇದು ಡಿಪಾರ್ಟ್ಮೆಂಟ್ದ ಕೆಲಸ ಆಗಿರ್ತದೆ. ಅದು ಹೇಳ್ಬಿಟ್ರೆ ಯಾರೋ ಒಬ್ಬರನ್ನ ಮಾವುತರನ್ನ ಕರೆದು ಅವ್ರಿಗೆ ಬೆನ್ ತಟ್ಟಿ ನಿನ್ನಿಂದ ಅನ್ನೋಕ್ಕಿಂತ ಹೆಚ್ಚಾಗಿ ಎಲ್ಲ ಮಾವುತರನ್ನ ಬೆನ್ ತಟ್ಟದ್ ಕಲೀರಿ.
ಒಂದೇ ಸಮಯದಲ್ಲಿ
ಒಂದೇ ಸಮಯ ಕಂಡು ಎಲ್ಲ ಮಾವುತರುಗಳಿಗೂ ಒಂದೇ ಬೆಲೆ ಕೊಡಿ. ಯಾರಿಗೆ ಬೆನ್ ತಟ್ತಿರೋ, ಪ್ರೋತ್ಸಾಹ ಮಾಡ್ತಿರೋ, ಅಲ್ಲಿ ನ್ಯೂನ್ಯತೆಗಳಿದ್ರೆ, ಕುಂದು ಕೊರತೆಗಳಿದ್ರೆ ಅಲ್ಲಿ ನೀವು ಮಾವುತನ ಜೊತೆಲಿ ನೀವು ಇಬ್ಬರು ಅದ್ರ ಬಗ್ಗೆ ಡಿಸ್ಕಷನ್ ಮಾಡಿ. ವಾರಕ್ಕೊಂದು, ತಿಂಗಳಿಗೊಂದ್ಸತಿನೋ, 2 ತಿಂಗಳಿಗೊಂದ್ಸತಿ, 3 ತಿಂಗಳಿಗೊಂದ್ಸತಿ ಆನೆಯವ್ರನ್ನ ಕರೆದು ಮಾತಾಡಿಸಿ ಕೂತ್ಕೊಂಡು ಅವರ ಟೀಮಲ್ಲಿ ನೀವು ಹೋಗಿ ಕೂತ್ಕೊಳ್ಳಿ, ಅಧಿಕಾರಿ ವರ್ಗದವ್ರು ಕೂತ್ಕೊಂಡು ಬನ್ನಿ, ನಿಮ್ಮ ಕುಂದು ಕೊರತೆಗಳನ್ನು ಏನು ಮಾಡಬೇಕು, ಹೇಗಿದೆ, ಈ ಆನೆ ಆಗಿದೆ, ಈ ಆನೆ ಹಾಕಿದೆ, ಬೈಯಕ್ಕೆ ಹೋಗಬೇಡಿ, ಏನು ಮಾಡಿ ಇದು ಮಾಡ್ಬೋದು. ಬೈಯಕ್ಕೆ ಹೋದಾಗಲೇ ಪರಿಣಾಮ ಆನೆ ಮೇಲೇನಾಗೋದು. ನೀವು ಬೈಯೋದು ಮನುಷ್ಯನ, ಆನೆ ಮಾತ್ರ ಬೈತೀರಿ, ಕಬಡ್ಡಿನ ಬೈತೀರಿ, ಅಥವಾ ಸಂಬಂಧಪಟ್ಟ ಅಧಿಕಾರಿನ ಬೈತೀರಿ, ನಿಮ್ಮ ಕೈ ಕೆಳಗಿರ್ತಕ್ಕಂಥ ಅಧಿಕಾರಿಗಳನ್ನ.
ಮೇನ್ ಅದೇ ಪದೇ ಪದೇ ಮಾವುತ ಕಾವಡಿಗಳನ್ನ ಚೇಂಜ್ ಆಗೋ ಬದಲು ಅವ್ರನ್ನೇ ನಿಯೋಜನೆಗೊಳಿಸಿ.
ಆ ಮಾವುತನಿಗೆ ಅದು ಸೂಟ್ ಆಗಿದೆ. ಆಮೇಲೆ ಇನ್ನೊಂದು, ಒಬ್ಬ ಮೇಡಮ್ ಇದ್ದಾಗ ಅವ್ರಿಗೆ ವಿಷಯ ಆನೆ ಮಾವುತರ ಮಕ್ಕಳು ನಾವು ಯಾವಾಗ ಹೇಳ್ದೋ, ನಮಗೆ ಆನೆ ಅವ್ರಿಗೆ ಭಾಳ ತೊಂದರೆ ಇದೆ ಅಂತ, ಅವರು ವಿಶೇಷ ಅಧಿವೇಶನ ಕರೆದು ವಿಧಾನಸೌಧದಿಂದ ಪರ್ಮಿಷನ್ ತಗೊಂಡು ಆನೆ ದಸರಾ ಮುಗಿತಿದ್ದಂಗೆ ಸೆಲೆಕ್ಟ್ ಮಾಡಿಸಿದ್ರು. ಯಾರು ಆನೆ ಕೆಲಸ ಅವತ್ತಿನ ಪೊಸಿಷನ್ ಹೆಂಗೆ ಸೆಲೆಕ್ಟ್ ಆಯ್ತು ಅಂದ್ರೆ, ಯಾರ್ಯಾರು ಅಲ್ಲಿ PCP contract basically ಕೆಲಸ ಮಾಡ್ತಾರೆ ಅವರೆಲ್ಲ ಇದು ಪರ್ಮನೆಂಟ್ ಆಗೋದ್ರು. ಈಗ ಏನ್ ಮಾಡಿದ್ರು, ಆನ್ಲೈನ್ ಅಂತ ಬಿಟ್ರು ನೋಡಿ. ಈಗಿನ ಸೆಲೆಕ್ಟ್ ಹೆಂಗಿದೆ ಅಂದ್ರೆ, ಆನ್ಲೈನ್ ಅಂತ ಬಿಟ್ಟು ಅದ್ರಲ್ಲಿ ಮೂಲಕ ಸೆಲೆಕ್ಟ್ ಮಾಡೋದು. ಯಾವ ಆದಿವಾಸಿ ಗೊತ್ತು ಸ್ವಾಮಿ ಆನ್ಲೈನ್ ಅಪ್ಲಿಕೇಶನ್ ಹಾಕೋದು, ಆನ್ಲೈನ್ ಅಪ್ಲಿಕೇಶನ್ ಹಾಕೋದೆಲ್ಲ ಗೊತ್ತಿರೋನು ಅಂದ್ರೆ ಯಾವುದೋ ಒಬ್ರು ಸಾಹೇಬ್ರ ಕಡೆಯವ್ರು ಇರ್ತಾರೆ, ಇಲ್ಲ ಯಾವನೊಬ್ಬ ಓದಿರೋನು ಇರ್ತಾರೆ, ಅವನು ಆನ್ಲೈನ್ ಅಪ್ಲಿಕೇಶನ್ ಹಾಕ್ತಾನೆ. ನಾನು ಆನೆ ಮೌತ್ ಅಂತ ಅಪ್ಲಿಕೇಶನ್ ಬಂದಿನ ಹಾಕು, ರೇಂಜರ್ ಕಡೆಯಿಂದ ಯಾವುದೋ ಕಡೆಯಿಂದ ಒಂದಷ್ಟು ಏನೋ ಇದು ಮಾಡ್ಕೊಂಡು ಒಂದು ಸರ್ಟಿಫಿಕೇಟ್ ತೊಗೊಳೋದು ದೊಡ್ಡ ವಿಷಯ ಅಲ್ಲ ಈಗಿನ ಪರಿಸ್ಥಿತಿಯಲ್ಲಿ. ಅದು ನಿಜವಾದ ಅನುಭವ ಇದೆಯಲ್ಲ, ಅದು ಯಾವ ಸರ್ಟಿಫಿಕೇಟ್ ಅಂತಲೂ ಬರಲ್ಲ, ಅದು ಅನುಭವದಿಂದಲೇ ಮಾಡಿರೋ ಕೆಲಸದಲ್ಲೇ ಬರ್ತಕ್ಕಂಥದ್ದು ಅಂತ ಅನುಭವಿಸ್ತಾರೆ ನೋಡಿ ಗುರುಸಿ. ಅವ್ರನ್ನ ಆನೆ ಮಾವುತ ಮಾಡಿ.
ಜನ ಕುರುಬರಿಗೆ ಇದ್ದಿದ್ದು ಏಕೈಕ ಕೆಲಸ ಅಂತಂದ್ರೆ ಆನೆ ಕೆಲಸ ಸರ್ಕಾರದ.
ಆನೆಗಳು ಅಲ್ಲ, ಈ ಜನ ಕುರುಬರಿಗೆ ಇರ್ತಕ್ಕಂಥದ್ದು ನಾನು ನೋಡಿದ್ದು ಎಲ್ಲ ಕ್ಷೇತ್ರದಲ್ಲಿ. ನಾವು ಟ್ರೈಬ್ಸ್ ಆಗಿ ನಮಗೆ ಸಂವಿಧಾನದಲ್ಲಿ ಎಲ್ಲಾ ಥರ ಅನುಕೂಲ ಇದ್ರೂ ಕೂಡ ನಾವು ಯಾವುದನ್ನು ಬಳಸ್ಕೊಳ್ಳೋ ಶಕ್ತಿ ಆಗಿಲ್ಲ. ಯಾಕಂದರೆ ಆಲ್ರೆಡಿ 53 ಕ್ಯಾಸ್ಟ್ ST, ಈ ಇರೋ ST 53 caste ಜೊತೆ ನಾವು ಜಗಳ ಆಡಬೇಕು, ಹೊಡೆದಾಡಬೇಕು, ಅವ್ರ ಮೇಲೆ ಫೈಟ್ ಮಾಡಿ ನಾವು ಈ ಕೆಲಸ ತಗೋತೀವಿ ಅಂದರೆ ಸಾಧ್ಯವಿಲ್ಲ. ಒಂದು, ಈ ಕೆಲಸಕ್ಕೆ ಯಾವ STಗೂ ಬರಲ್ಲ, ಈ ಕೆಲಸಕ್ಕೆ ಯಾವ STನೂ ಬರಲ್ಲ. ಆಮೇಲೆ ನೀವು ST ಅಂತ ಗುರುತಿಸಿದವರು ಕೂಡ ಇಲ್ಲಿ ಕೆಲಸ ಮಾಡೋಕ್ಕಾಗಲ್ಲ. ಈ ಆನೆಯಲ್ಲಿ ಯಾವ ST ಆಗಿದ್ದಾನೋ ಅವನೇ ಆ ಕೆಲಸ ಮಾಡಬೇಕು. ಅದರಲ್ಲಿ ವಿಶೇಷವಾಗಿ ಜೇನು ಕುರುಬರೇ ನೋಡಿ, ನೀವೆಲ್ಲ ನೋಡಿದ್ರಿ, ಬೆಟ್ಟ ಕುರುಬರು ಆನೆ ಮಾವುತರಾಗಿ ನೋಡಿದ್ರ, ಎರವರು ಆನೆ ಮಾವುತರಾಗಿ ನೋಡಿದ್ರ? ಬರಲ್ಲ. ನಮ್ಮ ಮೂಲ ಆದಿವಾಸಿಗಳಲ್ಲೇ ಅವ್ರವ್ರ ಕಸಬು ಬಿಟ್ಟು ಅವ್ರು ಬರಲ್ಲ, ಅದು ಜೇನು ಕುರುಬರಿಗೆ. ಆದ್ರೆ ಏನಾಯ್ತು ಅಂದ್ರೆ ಇತ್ತೀಚಿನ ದಿನಗಳಲ್ಲಿ STಗಳು ಯಾವನೇ ಆದರೂ ST ಅಂತ ಸರ್ಟಿಫಿಕೇಟ್ ಇರೋನು ಅವನು ಅಪ್ಲಿಕೇಶನ್ ಹಾಕ್ಬೋದು. ಅವ್ರ ಕಡೆ ರೇಂಜ್ ಆಫೀಸರ್ ಇದ್ರೆ ಒಂದು ಅನುಭವ ಸರ್ಟಿಫಿಕೇಟ್ ತೊಗೊಂಬಂದು ಆಗ್ಬೋದು. ಎಲ್ಲ ವಾಚರ್ ಕೆಲಸ ಮಾಡ್ತಿರ್ತಾರೆ, ಕಾಂಟ್ರಾಕ್ಟ್ ಬೇಸಿಕಲ್ಲಿ ವಾಚರ್ ಆಗಿರ್ತಾರೆ, ಅವ್ರಿಗೊಂದು ಅನುಭವ ಸರ್ಟಿಫಿಕೇಟ್, ಇನ್ನು 5 ವರ್ಷದಿಂದ ಇಲ್ಲಿ ನಮ್ಮ ಡಿಪಾರ್ಟ್ಮೆಂಟ್ಲಿ ಕೆಲಸ ಮಾಡ್ತೀವಿ, ಅವ್ನಿಗೆ ಆನೆಯಲ್ಲಿ ಅನುಭವ ಇದೆ, ಮುಗಿದೋಯ್ತು. ಅವನು ಆ ಕೆಲಸ ಸೆಲೆಕ್ಟ್ ಆಗೋದು ಆನೆಯಲ್ಲಿ, ಕೆಲಸ ಮಾಡೋದು ಪುನಃ ರೇಂಜ್ ಆಫೀಸರು ಅಥವಾ SF ಮನೇಲೋ ಅಥವಾ ಕುಕ್ಕಿಂಗ್ ಗಿಕ್ಕಿಂಗ್ ಮಾಡ್ಕೊಂಡಿರ್ತಾನೆ. ಕೆಲಸ ಮಾಡೋರು ಮಾತ್ರ ಅವರೇ, ಯಾರು ಜೇನು ಕುರುಬರೇ, ಅವರೇ ಅಲ್ಲಿ ಮಾಡಬೇಕು. ದಯವಿಟ್ಟು ಇಂಥ ಧೋರಣೆಗಳನ್ನು ನಿಲ್ಲಿಸಿ. ಈ ಕ್ಷೇತ್ರ ಒಂದು ಕ್ಷೇತ್ರದಲ್ಲಾದರೂ ನೆಮ್ಮದಿಯಾಗಿರಕ್ಕೆ ಬಿಟ್ಕೊಳ್ಳಿ. ಅಧಿಕಾರಿಗಳಲ್ಲಿ ನಾನು ಮನವಿ ಮಾಡೋದು, ನನ್ನ ಜನ ಸಮುದಾಯ ಇದೊಂದರ ಕ್ಷೇತ್ರದಲ್ಲಿ ಅವ್ರಿಗೆ ಗೊತ್ತಿರೋದು ಒಂದು ಕ್ಷೇತ್ರನೇ, ಕೆಲಸ ಮಾಡ್ತೀವಿ ಅಂತ ಹೇಳಿದ್ರೆ ಅದೊಂದು ಕ್ಷೇತ್ರನೇ. ಅವನು ಎಷ್ಟೇ ಓದಿರಲಿ ಆನೆ ಕೆಲಸ ಮಾಡ್ತೀನಿ ನಾನು. ಈಗ ನನಗೆ ಹೇಳಿ, ನಾನು ಎಷ್ಟು ನನ್ನ ಆ್ಯಕ್ಚುಲಿ ನನ್ನ ಈಗ 50 ವರ್ಷಗಳನ್ನ ಪೂರೈಸಿದ್ದೀನಿ. ಇನ್ನೂ ನೀ ಆನೆ ಕೆಲಸ ಮಾಡ್ತೀನಿ ಅಂದ್ರೆ ನಾನು ಮಾಡ್ತೀನಿ, ನನಗೆ ಆ ಶಕ್ತಿ ಇದೆ, ನನಗೆ ಆನೆನ ಪಳಗಿಸೋ ಶಕ್ತಿ ಇದೆ, ಆನೆ ನೋಡ್ಕೊಳ್ಳೋ ಶಕ್ತಿ ಇದೆ. ನಾನು ಹೇಳಿದ್ದು ನಮ್ಮಲ್ಲಿ ಅದೊಂದು ಇದಿದೆ. ಯಾಕಂದ್ರೆ ಆನೆನ ನಾವು ಪಂದಿಲಿ ಇಟ್ಟು ನೋಡಿದವರಲ್ಲ, ಕಿರಾಲಲ್ಲಿ ಇಟ್ಟು ನೋಡಿದವರಲ್ಲ, ಆನೆ ಕ್ಯಾಂಪಲ್ಲಿ ಇಟ್ಟು ನೋಡಿದವರಲ್ಲ. ಫಸ್ಟ್ ನೋಡಿದ ಕಾಡಲ್ಲಿ ನಾವು ಫಸ್ಟ್ ಅನುಭವ ನಮಗೆ ಕಾಡಲ್ಲಿ ಅದ್ರ ಜೊತೆ ಆಗಿರ್ತದೆ. ಯಾವ ಆನೆಗೆ ಹೋಗಿದ್ರೆ ಅದರ ಲದ್ದಿ ಇಲ್ಲಿ, ಅದರ ಬಿಸಿಲಿ ನಾವು ಎಷ್ಟು ಗಂಟೆಲಿ ಇದು ಲದ್ದಿ ಹಾಕಿರ್ಬೇಕು, ಎಷ್ಟು ಗಂಟೆ ಆಗಿದೆ ಹೋಗಿ, ಆಮೇಲೆ ಅದು ಹೋಗಿರೋ ಜಾಡ್ ನೋಡಿ ಈಗ ಹೋಗಿದೆ, ಅದು ತುಳಿದಿರ್ತದಲ್ಲ ಹಸಿರು ಬಣ್ಣ, ಹಸಿರು ಕಲ್ಲರು ತುಳಿದಿರೋ ಗಿಡಗಳಲ್ಲಿ ಕಲರು ಒಂಚೂರು ಡಿಮ್ ಆಗಿದ್ರೆ ಸ್ವಲ್ಪ ಲೇಟ್ ಸಮಯ ಆಗಿರ್ತದೆ, ಡಿಮ್ ಆಗದೆ ಹಸಿರು ಹಸಿರು ಆಗತಾನೆ ಇದ್ರೆ ಈಗ ಹೋಗಿರ್ಬೇಕು ಅಂತ ಈ ಥರದೊಂದು ಅನುಭವಗಳಿದೆ. ಇದು ಯಾರಿಗೂ ಬರಲ್ಲ. ಇದು ಬಂದರೆ ಅದು ರಕ್ತಗತವಾಗಿ ನಮಗೆ ಬಂದಿದ್ದೆ. ಅಂಥವ್ರು ನೋಡಿ ಹುಡುಕಿ ಇದೊಂದನ್ನು ಕಿತ್ಕೊಳ್ಳದೆ ಇದನ್ನಾದರೂ ನೀವು ನಮ್ಗೆ ಉಳಿಸ್ಕೊಳ್ಳಿ ಅಂತ ನಾನು ನಿಮ್ಮಲ್ಲಿ ಈ ಮೀಡಿಯಾದ ಮೂಲಕವಾಗಿ ನಾನು ಮನವಿ ಮಾಡ್ಕೊಳ್ತೀನಿ.
ರಮೇಶ್ ಅವರೇ, ಧನ್ಯವಾದ. ನಿಮ್ಮೊಟ್ಟಿಗೆ ಇಷ್ಟೊತ್ತು ಬಂದು ತಮ್ಮ ಕಷ್ಟ ಸುಖಗಳನ್ನು ಮತ್ತು ಆನೆಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ದೀರಾ. ಮತ್ತೊಮ್ಮೆ ಭೇಟಿಯಾಗೋಣ. ನಮಸ್ಕಾರ.
ನಮಸ್ಕಾರ ಸರ್.